ಯಾವ ನಿಖಲ ಶಿವ ತತ್ವದಲ್ಲಿ ಧ್ಯಾನ ಚಿತ್ತ ಉದಯವಾಯಿತು.
ಆ ಚಿತ್ತಿನಲ್ಲಿ ಆಕಾರ ಉಕಾರ ಮಕಾರಗಳೆಂಬ ಅಕ್ಷರ ತ್ರಯಗಳಾದವು.
ಹೌದು.
ಆಕಾರವೇ ನಾದ, ಉಕಾರವೇ ಬಿಂದು, ಮಕಾರವೇ ಕಳೆ ಇಂತಿ ತ್ರಿವಿಧಕ್ಕೆ ತಾಯಿ ಚಿತ್ತು ಇತ್ತಿ ನಾಲ್ಕು ಒಂದಾದಲ್ಲಿ
ನಾಲ್ಕು ಒಂದರಲ್ಲಿ
ಓಂಕಾರವೆಂಬ ಪ್ರಣಮ ಉತ್ಪತ್ತಿ ಆಯಿತು. ಆ ಓಂಕಾರವೆಂಬ ಪ್ರಣಮ ಅಖಂಡ ಪರಿಪೂರ್ಣ ಶಿವಸಿದ್ಧ ಸೋಮೇಶ್ವರ ಶಿವಸಿದ್ಧ ಸೋಮೇಶ್ವರ ಅಂತ ಹೇಳ್ತಾ
ಹೇಳ್ತಾ
ಸೋತವರಿಗೆ ಶಾಂತವನ ನೀನು, ಗೆದ್ದವರಿಗೆ ಗುರು ನೀನು, ನೊಂದು ಬೆಂದವರಿಗೆ ಬಂಧು ನೀನು, ಆಸರೆ ಇಲ್ಲದವರಿಗೆ ಆಧಾರ ನೀನು, ಭರವಸೆ ಇಲ್ಲದವರಿಗೆ ಬಂಧು ನೀನು ಅನ್ನುವಂತ ಮಾತನ್ನು ಹೇಳ್ತಾ ಯಾಕಪ್ಪ ಅಂತಂದ್ರ ಯಾವತ್ತು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಸುಕ್ಷೇತ್ರ ಕೆಕೆ ಮಮದಾಪುರ ಗ್ರಾಮದಲ್ಲಿ ಒಂದು ಉದ್ಗಟ್ಟಿಯವರ ಹಬ್ಬದ ದೇವರ ಹಬ್ಬದ ನಿಮಿತ್ತವಾಗಿ ಎರಡು ಕಲಾ ತಂಡಗಳನ್ನ ಆಹ್ವಾನ ಮಾಡಿಕೊಂಡು
ಹೌದು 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 ಹೇಳ್ತಾ ಹೇಳ್ತಾ ಹೌದು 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 ಆಹ್ವಾನ ಮಾಡಿಕೊಂಡು
ಯಾಕಪ್ಪ ಅಂತಂದ್ರ ನಮ್ಮ ಜೊತೆ ಈಗಾಗಲೇ ಎಲ್ಲರಿಗೆ ಗೊತ್ತಿರ್ತಕ್ಕಂತ ವಿಷಯ ಐತಿ.
ಹೌದು ಹೌದು
ಯಾವ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಸುಲ್ತಾನ್ಪುರ ಗ್ರಾಮದ ಶ್ರೀ
ಹೌದು ಬಸಮಕ್ಕವ್ರ ಸಂಘ
ಬೀರ್ಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ನಮ್ಮ ಬಸಮ್ಮಕ್ಕವ್ರ ಮೇಳ.
ಹೌದು.
ಸ್ವಲ್ಪ ಹೆದರಿಕೆ ಬರ್ತೈತಿ. ಯಾಕಪ್ಪ ಅಂತಂದ್ರೆ ಹೆಣ್ಣ ಗಂಡ ಹಾಡುದ್ರಲ್ಲಿ ಕೈ ಎತ್ತಿದ ಗಡಿ.
ಎತ್ತಿದ ಕೈ. ಹೌದು
ಯಾಕಪ್ಪ ಅಂತಂದ್ರ ಅವ್ರ ಮನುಷ್ಯನಾಗ ಏನು ಬಂದೈತಿ ಗೊತ್ತಿಲ್ಲ.
ಹೌದು
ಏನಪ್ಪಾ ಅಂತಂದ್ರೆ ಇನ್ಕ ತಕ್ಕ ಹೆಣ್ಣೆಟ್ಟ ಹಾಡೋರ್ದಲ್ಲಿ ಎಲ್ಲಾರು ನೋಡ್ಬಿಟ್ಟಿನಿ, ಇವ್ರ ಮಾರ್ಗದವ್ರಿಗೆ ಎಷ್ಟು ತಿಂಡಿ ನೋಡಿಗೋಸ್ಕರ ಹೊಳ್ಳಿ ಮಾರ್ಗ ಚಾಲು ಮಾಡಿ ಇವತ್ತಿನ ದಿನ ಏನಪ್ಪಾ ಅಂತಂದ್ರೆ ಕೇದಾರ ಮಾಸ್ತರ ಜೋಡಿ ಒಂದ ಕಾರ್ಯಕ್ರಮ ಹಿಡಿದ ಅದ್ರ ಜೊತೆಯಾಗಿ ಸಂಗಟ ಗುರುಗಳನ್ನ ಕರ್ಕೊಂಡು ಬಂದಾರ.
ಹೌದು ಹೌದು ಹೌದು
ನಮ್ಮ ಶಿವನಿಗೆ ಗ್ರಾಮದ ಶಿವರಾಯ ಮಾಸ್ತರ್ ಅವರು ಕೂಡ ಬಂದಿದಾರ.
ಹೌದು
ಅದಕ್ಕ ಯಾಕಪ್ಪ ಅಂತಂದ್ರ ನಾವೇನ ಅಷ್ಟ 18 ಪುರಾಣಗಳನ್ನ ಅರ್ಧ ಕುಡ್ದಂತ ವ್ಯಕ್ತಿಗಳಲ್ಲ.
ಹೌದು ಹೌದು
ಏನೋ ಎಲ್ಲೇ ಬರ್ದಿರ್ತಕ್ಕಂತ ಹಾಲುಮತ ಅನ್ನುವಂತ ಪುಸ್ತಕವನ್ನು ಓದಿ ನಮ್ಮ ಸಿದ್ಧರ ಸಿದ್ಧಾಟಿಗೆಯನ್ನ ಮಾಡಿರ್ತಕ್ಕಂತ ಪವಾಡಗಳನ್ನ ಹೇಳ್ತಾ ಮಾಡ್ತಾ ಬಂದವರು.
ಹೌದು ಹೌದು
ನಿಮ್ಮದ್ ಹೆಂಗಪ್ಪ ಅಂತಂದ್ರ 18 ಪುರಾಣ ಇರಬೇಕು, ವೇದವ್ಯಾಸ ಇರಬೇಕು, ವೇದವ್ಯಾಸ ರಚಿತ ಇರಬೇಕು.
ಹೌದು
ಅದ್ ಹಂಗಿದ್ರನ ಬುಕ್ಕ, ಇಲ್ಲಾಂದ್ರ ಇಲ್ಲ. ನಮ್ಮ ಹೆಂಗಪ್ಪ ಅಂತಂದ್ರ ದಿವಸ ಒಂದು ಪುಸ್ತಕ ಬೇರೆನ.
ಹೌದು
ಅದಕ್ಕ ಯಾಕಪ್ಪ ಅಂತಂದ್ರ ಆ ಹಾಲು ಮತದಲ್ಲಿ ಅರ್ಧ ಕುಡ್ದು ನಮ್ಮನ್ನೆಲ್ಲಾ ಜೋಪಾನ ಮಾಡಿ ಬೆಳೆಸಿ ಮಟ್ಟಿಗೆ ತಂದಿರತಕ್ಕಂತ ಯಾಕಪ್ಪ ಅಂತಂದ್ರ ಸುಮಾರು 38ರಿಂದ 39 ಹಾಲು ಮತ ಪುರಾಣಗಳನ್ನ ಜಗತ್ತಿಗೆ ಬಿತ್ತರಿಸಿ ಕುಂಬಾರ ಮನೆತನದಲ್ಲಿ ಹುಟ್ಟಿರ್ತಕ್ಕಂತ ನಮ್ಮ ಗುರುವಿನ ಸಮಾನರಾಗಿರ್ತಕ್ಕಂಥ ಗುರುಗಳಾಗಿರ್ತಕ್ಕಂಥ ನಮ್ಮ ಶಂಕರ್ ಕುಂಬಾರ ಅವರು ಕೂಡ ಯಾಕಪ್ಪ ಅಂತಂದ್ರ ನಮಗ ಯಾವ ಊಟ ಬೇಕಲ್ಲ ಆ ಊಟ ತಯಾರು ಮಾಡುವಂತ ಶಕ್ತಿ ಆ ಗುರುವಿನಲ್ಲಿ ಐತಿ.
ಹೌದು ಹೌದು ಹೌದು. ಹೌದು.
ಅವರ ಆ ಹಿನ್ನೆಲೆ ಇಟ್ಟುಕೊಂಡು ಈ ಜಗತ್ತಿನಲ್ಲಿ ಕೇದಾರ್ ಮಾಸ್ತರ್ ಅವ್ರು ಬೆಳಿಬೇಕಾದ್ರ, ಇವತ್ತು ನಾಗಪ್ಪ ಮಾಸ್ತರ್ ಬೆಳಿಬೇಕಾದ್ರ ಆ ಹಿನ್ನೆಲೆ ಗುರುವಿನ ಆಶೀರ್ವಾದ ಬಹಳ ಐತಿ. ಬೇಕಾದ ಬೇಡ್ರಿ.
ಅದಕ್ಕೆ ಹೇಳಿದ್ರು ಸರ್ ಮಹಾತ್ಮರು ಮಾತು ಪುರಂದರ ಕಡೆ ಹೇಳ್ತಾರ.
ಹೆಂಗ?
ಶ್ರೀ ಹರಿಯನಿಗೆ ನೀನಿರುವ ತನಕ, ಶ್ರೀ ಹರಿಯನಿಗೆ ನೀನಿರುವ ತನಕ. ಯಾರವರು? ಹೌದು.
ಯಾರು ಗುರು?
ನಾನೇಕೆ ಬಡವನು, ನಾನೇಕೆ ಪರದೇಶಿ, ನಾನೇಕೆ ಬಡವನು, ನಾನೇಕೆ ಪರದೇಶಿ. ಕುಂಬಾರಗಳು.
ಹಾ, ಗು ಅಂತ ಕತ್ಲಿ, ರು ಅಂತಂದ್ರ ಪ್ರಕಾಶ.
ಹೌದು.
ಅಜ್ಞಾನ ಕತ್ತಲೆಯನ್ನ ಹೊಡೆದೋಡಿಸಿ ಜ್ಞಾನ ಅನ್ನುವಂತ ಪ್ರಕಾಶವನ್ನ ಬೀರುವಂತ ಶಕ್ತಿ ಯಾರ್ಲ ಐತಪ್ಪ ಅಂತಂದ್ರ ಗುರುವಿನ ಹತ್ರ ಐತಿ.
ಯಾರ ಹತ್ರಿ ಸರ? ಹೌದು.
ಅಂತ ಗುರುವಿನೆಲ್ಲ ಕಟ್ಕೊಂಡು
ಅದಕ್ಕೆ ಹೇಳ್ತಾರೆ ಮಾತರು ಮಾತ.
ಹೆಂಗ?
ಗುರುವಿನ ಗೋಲ ಮುಳಗುವ ತನಕ, ಗುರುವಿನ ಗೋಲ ಮುಳಗುವ ತನಕ, ದೊರೆಯದಲ್ಲ ಭಕ್ತಿ, ದೊರೆಯದಲ್ಲ ಭಕ್ತಿ, ಬಾರದೆ ಗುರುನಾಥನ ಭಕ್ತಿ, ದೊರೆಯದಲ್ಲ ಭಕ್ತಿ, ಬಾರದೆ ಗುರುನಾಥನ ಭಕ್ತಿ. ಹೌದು ಹುಲಿ.
ಅದಕ್ಕ.